Audio Jungle.
ಕರ್ನಾಟಕದ ಎಲ್ಲ ಬಸವ ಭಕ್ತರಿಗೆ ಬಹಿರಂಗವಾಗಿ ಕ್ಷಮೆ ಯಾಚಿಸಬೇಕು. ಇಲ್ಲದೆ ಹೋದ್ರೆ ಬಸವನ ಬಾಗೇವಾಡಿಯಲ್ಲಿ ನಡೆಯಲಿರುವ ಆ ಏನು ಸಪ್ತಾಹದಲ್ಲಿ ನಾವೆಲ್ಲ ಊರಿನ ಹಿರಿಯರು ಹೋಗಿ ಅವ್ರಿಗೆ ಕೇಳಬೇಕಾಗೈತಿ, ಯಾಕ್ರಿ ಗುರುಗಳ ಹಿಂಗ್ಯಾಕಂದ್ರಿ ನಮಗ ಅಂತ, ನಾವೇನ್ ತಪ್ಪು ಮಾಡೇವಂತೇಳಿ. ಯಾಕಂದ್ರೆ ಬಸವ ಸಂಸ್ಕೃತಿ ಅಭಿಯಾನ ನಡೆಸಿದ್ದು ತಪ್ಪಾಯ್ತನು, ಬಸವಣ್ಣನವರ ಚಳವಳಿಯ ಬಗ್ಗೆ ಹೇಳಿದ್ದು ತಪ್ಪಾಯ್ತನು, ಅದಕ್ಕೆ ಅವ್ನಿಗೆ ಕೇಳಬೇಕು. ನಿನ್ನದರ ಏನಾದ್ರೂ ನಿಲುವೈತದಕ್ಕೆ ಹೇಳು. ಯಾಕಂದ್ರೆ ನಿನ್ನ ಪರಂಪರೆಯೇ ಬೇರೆ, ನಮ್ಮ ಪರಂಪರೆಯೇ ಬೇರೆ. ನಾವು ಎಲ್ಲ ಸರಿ ಸಮಾನರು, ಎಲ್ಲರನ್ನ ತುಳಿತಕ್ಕೊಳಗಾದಂತವ್ರನ್ನ ಮೇಲೆ ತೆಗೆದುಕೊಂಡು ಹೋಗುವಂತ ಕಾಯಕ ಧರ್ಮ, ದಾಸೋಹ ಧರ್ಮ, ಅದು ನಮ್ಮ ಲಿಂಗಾಯತ ಧರ್ಮ. ಇಂತಹ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವಂತ ಕನೇರಿ ಮಠ ಸ್ವಾಮಿಯ ಬಗ್ಗೆ ಎಷ್ಟೇ ನಿಂದನೆ ಖಂಡನೆ ಮಾಡಿದರೂ ಕಡಿಮೆನೆ. ಅವನ ಕೂಡಲೇ ರಾಜ್ಯ ಸರ್ಕಾರ ಅವನನ್ನು ಬಂಧಿಸಿ ಉಗ್ರವಾದ ಶಿಕ್ಷೆಗೆ ಒಳಪಡಿಸಬೇಕೆಂದು ನನ್ನ ಆಗ್ರಹವಾಗಿದೆ. ಇಲ್ಲಿ ಮಾತನಾಡಲು ಅವಕಾಶ.
ಪ್ರಥಮದಲ್ಲಿ ಬಸವಾದಿ ಪ್ರಮಥರನ್ನು ಹಾಗೂ ನಾಡಿನ ಅರ್ಶನ ಭಗವಾನ್ ಸ್ಮರಣೆ ಮಾಡ್ತಾ ಮೂಲ ನಂದೀಶ್ವರ ಮನಿದು ಇವತ್ತಿನ ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಮಸೀಮಾಳ ಕುರಿತು ನಮ್ಮ ಘನ ಸರ್ಕಾರ ಕಳೆದ ವರ್ಷ ವಿಶ್ವಗುರು ಬಸವಣ್ಣ ಕರ್ನಾಟಕದ ಸಾಂಸ್ಥಿಕ ನಾಯಕನಂತ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಎಲ್ಲ ಬಸವ ಭಕ್ತರಿಗೆ ಅತ್ಯಂತ ಸಂತೋಷ ಸಂಗತಿ. ಆದರೆ ಬಸವಣ್ಣನ ಒಪ್ಪುವಲ್ಲಂತಹ, ಬಸವಣ್ಣನ ಅನುಯಾಯಿ ಅಲ್ಲದಂಥವರೆಲ್ಲರಿಗೂ ಕೂಡ ಅದು ಅವರ ಹೊಟ್ಟೆಯಲ್ಲಿ ಒಂದ್ ಸ್ವಲ್ಪ ಉರಿ ಪ್ರಾರಂಭವಾದಂಥ ಕ್ಷಣವಾಗಿತ್ತು. ಅದನ್ನು ಯಾವ ರೀತಿಯಾಗಿ ಬಸವಣ್ಣನ ಸಾಂಸ್ಕೃತಿಕ ನಾಯಕರಂತ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಪ್ರತಿ ಒಂದು ರೀತಿಯಲ್ಲಿ ಒಂದು ರೀತಿ ಇದಕ್ಕೆ ಅಡ್ಡಿಪಡಿಸುವಂತಹ ವ್ಯವಸ್ಥೆಯನ್ನ ಬಹಳ ವ್ಯವಸ್ಥಿತ ಪೂರ್ವಕವಾಗಿ ಮಾಡ್ತಾ ಬಂದಿದ್ದಾರೆ. ಆದರೂ ಕೂಡ ನಮ್ಮ ಎಲ್ಲ ಲಿಂಗಾಯತ ಮಠಾಧೀಶರ ಒಕ್ಕೂಟದ ವತಿಯಿಂದ ನಾವು ಮಾಡುವಂತ ಕಾರ್ಯ ಬಸವ ಸಂಸ್ಕೃತಿಯ ಎತ್ತಿ ಹಿಡಿಯುವಂಥದ್ದನ್ನ, ಅವರ ತತ್ವ ಸಿದ್ಧಾಂತವನ್ನು, ಅವರ ವಚನ ಸಾಹಿತ್ಯವನ್ನ ತಲೆ ಮೇಲೆ ಹೊತ್ತು ತಿರುಗುವಂತ ಕೆಲಸವನ್ನ ನಾವು ಮಾಡಿ ಇವತ್ತು ಕೇವಲ ಒಂದು ಜಿಲ್ಲೆಯಲ್ಲಷ್ಟೇ ಕಾರ್ಯಕ್ರಮ ಮಾಡದನೆ ನಮ್ಮ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಯಲ್ಲಿ ಕೂಡ ಬಸವ ಸಂಸ್ಕೃತಿ ಯಾತ್ರೆಯನ್ನ ಅತ್ಯಂತ ಯಶಸ್ವಿಪೂರ್ವಕವಾಗಿ ಆಗಿದೆ. ಅದರಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮಗಳಂದ್ರೆ ಬೆಳಗಿನ ಸಮಯ ಎಲ್ಲ ವಿದ್ಯಾರ್ಥಿಗಳ ಕುರಿತು ಒಂದು ಉತ್ತಮವಾದಂತಹ ಸಾಮಾಜಿಕವಾಗಿರ್ತಕ್ಕಂಥದ್ದು, ಧಾರ್ಮಿಕವಾಗಿರ್ತಕ್ಕಂಥದ್ದು ಮತ್ತು ಅವರ ಶೈಕ್ಷಣಿಕ ಮತ್ತು ಅವರ ವ್ಯಕ್ತಿತ್ವ ಕುರಿತು, ವಿದ್ಯಾರ್ಥಿಗಳ ಕುರಿತು ಒಂದು ಒಳ್ಳೆಯ ಒಂದು ಪ್ರಶ್ನೋತ್ತರ ಸಂವಾದ ಕಾರ್ಯಕ್ರಮವನ್ನ ನಾವು ಮಾಡಿದ್ದೇವೆ. ಅಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಧಾರ್ಮಿಕವಾಗಿರ್ತಕ್ಕಂಥ ಗೊಂದಲಗಳನ್ನ, ಶೈಕ್ಷಣಿಕವಾಗಿರ್ತಕ್ಕಂಥ ಗೊಂದಲಗಳನ್ನ ಅತ್ಯಂತ ಮಾರ್ಮಿಕವಾಗಿ ನಮ್ಮ ಎಲ್ಲ ಲಿಂಗಾಯತ ಮಠಾಧೀಶರು ಕೂಡ ಅದಕ್ಕೆ ಸರಿಯಾದ ಉತ್ತರ ಕೊಡುವುದರಲ್ಲಿ ಬಹಳಷ್ಟು ಯಶಸ್ವಿಯಾಗಿದೆ ಆ ಕಾರ್ಯಕ್ರಮ. ಅದು ತದನಂತರ ಒಂದು ಒಳ್ಳೆಯ ಭವ್ಯವಾದಂತಹ ಬಸವ ಸಂಸ್ಕೃತಿ ಎತ್ತಿ ಹಿಡಿಯುವಂತಹ ಎಲ್ಲ ಶರಣರ ಪ್ರತಿಮೆಗಳನ್ನ ಹೊತ್ತು ಹೋದಂತಹ ಒಂದು ರಥವನ್ನ ಆ ಜಿಲ್ಲೆಯಲ್ಲಿ ಪ್ರಮುಖ ಬೀದಿಗಳಲ್ಲಿ ಒಂದು ಒಳ್ಳೆಯ ಮೆರವಣಿಗೆ ಮಾಡುವುದರ ಮುಖಾಂತರ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೇವೆ. ಅಂತ ನಿಮ್ಮ ಇಷ್ಟು ಆಕ್ರೋಶ, ಬಸವನ ತತ್ವ ಸಿದ್ಧಾಂತವನ್ನ ಎತ್ತಿ ಹೋಗ ತೆಗೆದುಕೊಂಡು ಹೋಗುವಂತ ಎಲ್ಲ ಮಠಾಧಿ ಮಠಾಧಿಪತಿಗಳಿಗೆ ಬಸವ ಭಕ್ತರ ಮೇಲೆ ಯಾಕೆ ನಿಮ್ಮ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದೀರಿ? ನಿಮ್ಮಲ್ಲಿ ಏನು ಸಮಸ್ಯೆ ಆಗಿದೆ, ನಿಮ್ಮಲ್ಲಿರ್ತಕ್ಕಂಥ ಗೊಂದಲಗಳು ಏನಿದಾವೆ ಅನ್ನೋದನ್ನ ಮುಕ್ತವಾಗಿ ಚರ್ಚೆ ಮಾಡೋದ್ರ ಮುಖಾಂತರ ಈ ವ್ಯವಸ್ಥೆಗೆ ಬನ್ರಿ. ಎಲ್ಲೋ ಒಂದು ಕಡೆ ಕೂತ್ಕೊಂಡು ಏನೋ ನಿಮ್ಮ ಬಾಯಿಗೆ ಬಂದಾಗ ಮಾತನಾಡಿದ್ರೆ ಇವತ್ತು ಮಠಾಧೀಶರಿಗೆಲ್ಲ, ಬಸವ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಕೂಡ ನೋವನ್ನು ಉಂಟು ಮಾಡಿದೆ. ಅದಕ್ಕಾಗಿ ತಾವು ಕೂಡ ಒಳ್ಳೆ ಒಳ್ಳೆಯ ಸ್ಥಾನದಲ್ಲಿರ್ತಕ್ಕಂಥವ್ರು, ಜಗದ್ಗುರುವನ್ನ ತಮ್ಮ ಅಲಂಕೃತವಾದಂತಹ ವ್ಯವಸ್ಥೆಯಲ್ಲಿರ್ತಕ್ಕಂಥವ್ರು, ತಮ್ಮ ಸ್ಥಾನಕ್ಕೆ, ತಮ್ಮ ವ್ಯವಸ್ಥೆಗೆ ತಾವು ಕೊಡ್ತಕ್ಕಂಥ ಜ್ಞಾನಕ್ಕೆ ನಿಮ್ಮ ಬಳಸಿದಂಥ ಪದಗಳು ಯಾವತ್ತೂ ಕೂಡ ಸೂಕ್ತವಾಗುವುದಿಲ್ಲ. ನಿಮಗೆ ಅದು ಘನತೆನೂ ಅಲ್ಲ, ಗೌರವನೂ ಅಲ್ಲ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ವ್ಯಕ್ತಪಡಿಸ್ತೇನೆ. ಈ ಕಾರಣಕ್ಕಾಗಿ ತಾವೆಲ್ಲರೂ ಕೂಡ ಇವತ್ತು ಏನು ಸಂಘಟಕರು ಏನೇನೋ ಮಾತನಾಡ್ತಿದ್ರೆ ನಮಗೂ ಕೂಡ ನೋವಾಗ್ತದೆ. ಯಾಕಂದ್ರೆ ಇವತ್ತು ಒಬ್ಬ ಕಾವಿದಾರಿಗಳನ್ನ ನೋಡಿದಾಗ ಯಾರೇ ಇರ್ಲಿ ಆ ಶಬ್ದಗಳನ್ನ ಯಾರೂ ಕೂಡ ಬಳಸಬಾರ್ದು. ಕೇವಲ ಸರಿ ಶ್ರೀ ಸಾಮಾನ್ಯ ವ್ಯಕ್ತಿ ಬಳಸುವಂತ ಶಬ್ದಗಳನ್ನು ಬಳಸಿ ಇವತ್ತು ಪ್ರತಿಯೊಬ್ಬರ ಮನಸ್ಸಿಗೆ ಗಾಯವನ್ನು ಮಾಡಿದ್ದರೆ ಅವರ ಆ ಗಾಯದ ನೋವಿನ ಮಾತುಗಳೇ ಹೊರತು ಬೇರೆ ಯಾವ ವಿಷಯಕ್ಕೂ ಮಾತುಗಳಲ್ಲ ಅಂತ ಮಾತನ್ನು ಕೂಡ ಹೇಳಿ, ಇವತ್ತು ನೀವು ಈ ಬಸವನ ಹುಟ್ಟೂರಲ್ಲಿ ತಮ್ಮದೇ ಆದಂತ ಒಂದು ಮಠವನ್ನು ನಿರ್ಮಾಣ ಮಾಡ್ತಾ ಇದ್ದೀರಿ. ಆ ಕಾರಣಕ್ಕಾಗಿ ತಾವು ಕೂಡ ಬಸವ ಪರವಾಗಿರ್ತಕ್ಕಂಥ ವಿಚಾರಗಳನ್ನ, ಬಸವ ತತ್ವವನ್ನ, ಬಸವನ ಕೊಟ್ಟು ಹೋದಂತ ವಚನ ಸಾಹಿತ್ಯವನ್ನ ತಾವು ಕೂಡ ತಮ್ಮ ಮೈಗೂಡಿಸ್ಕೊಳ್ಳುವಂತ ಕೆಲಸದಲ್ಲಿ ಕೂಡ ತಾವು ಇದ್ದೀರಿ. ಆ ಕಾರಣಕ್ಕಾಗಿ ಅದನ್ನ ಜನಮಾನಸಕ್ಕೆ ತೋರಿಸುವಂತ ಕೆಲಸವನ್ನ ಮಾಡ್ರಿ ಅನ್ನುವಂತ ಮಾತನ್ನು ಕೂಡ ದಲ್ಲಿ ಭವ್ಯವಾದಂತಹ ಸಂಸ್ಕೃತಿಯನ್ನ ಇವತ್ತು ನಮ್ಮೆಲ್ಲರಿಗೂ ಕೂಡ ಬಹಳ ಉತ್ತಮವಾದಂತಹ ನಾಗರಿಕತೆಯನ್ನು ಕೊಟ್ಟಂತಹ ಈ ಹಿಂದೂ ಪರಂಪರೆಯಲ್ಲಿ ಹಲವಾರು ಧರ್ಮಗಳು, ಹಲವಾರು ಭಾಷೆಗಳು, ಹಲವಾರು ಸಂಸ್ಕೃತಿಗಳು ಇರುವಂತಹ ಈ ಭಾರತ ಎಲ್ಲದರಲ್ಲೂ ಕೂಡ ಏಕತೆಯನ್ನ ಕಂಡು ಏಕತೆಯಲ್ಲಿಯೇ ಮೆರೀತಕ್ಕಂತಹ ಭವ್ಯವಾದಂತಹ ಭಾರತ ದೇಶದಲ್ಲಿ ಅದರಲ್ಲಿ ಕೂಡ ಅತ್ಯಂತ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ಕೊಟ್ಟು ಈ ಜಗತ್ತಿಗೆ ಪರಿಚಯ ಮಾಡಿದಂತ ಕೊಟ್ಟಂತಹ ವಿಶ್ವಗುರು ಬಸವಣ್ಣವರ ಹುಟ್ಟಿದ ನೆಲ ಬಸವನ ಬಾಗೇವಾಡಿ. ಅದು ಕರ್ನಾಟಕದ ಕೀರ್ತಿ ಮತ್ತು ಹೆಮ್ಮೆ ಮತ್ತು ಗೌರವದ ಸಂಗತಿ. ಹೊತ್ತು ಹೋದಂತ ಈ ನಾಟಕ ಕಂಪ್ನಿ ಏನ್ ಮಾಡಕತೈತಿ ಅಂತಂತ ಹೇಳ್ತಾರಂದ್ರ, ಅವರು ಅಲ್ಲಿ ಹೋಗಿ ಮಾಂಸ ತಿನ್ರಿ, ಸೆರೆ ಕುಡಿರಿ ಅನ್ನುವಂಥದ್ದನ್ನ, ಗುಡಿ ಗುಂಡಾರಿಗೆ ಹೋಗು ಹೋಗಬೇಡ್ರಿ ಅನ್ನುವಂಥದ್ದನ್ನ ಹೇಳಿದಾರ ಅಂತ ಹೇಳ್ತಾರ. ಆದ್ರ ಅವ್ರಿಗೆ ಹೇಳ್ತೇನೆ, ವಚನ ಟಿವಿ ಅನ್ನುವಂತ ಒಂದು ಒಳ್ಳೆಯ ಆ ಬಸವ ಸಂಸ್ಕೃತಿ ಅಭಿಯಾನವನ್ನ ಪ್ರಾರಂಭದ ಹಿಡಿದು ಮುಕ್ತಾಯದವರೆಗಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನ ಲೈವ್ ಆಗಿ ಬಿಟ್ಟಂತಹ ಒಂದು ಸಂದೇಶಗಳು ರುದ್ರ ಒಂದು ಏನು ಮುದ್ರಣಗೊಂಡಂತಹ ಯೂಟ್ಯೂಬ್ ಚಾನಲ್ ಇದೆ. ಅದನ್ನ ತಾವೊಂದ್ಸರಿ ಸರಿಯಾದ ರೀತಿಯಲ್ಲಿ ತಾವು ಕಣ್ ತೆರೆದು ಕಿವಿ ತೆರೆದು ಅದನ್ನ ನೋಡಬೇಕು. ಅದರಲ್ಲಿ ಯಾವ ರೀತಿಯಾಗಿ ಸಂವಾದಗಳಾಗಿದ್ದಾವೆ, ಯಾವ ಯಾವ ರೀತಿಯಲ್ಲಿ ಯಾರ್ಯಾರು ಹೆಂಗ್ ಚ ಚೆನ್ನಾಗಿ ಮಾತನಾಡಿದ್ರೆ ಅನ್ನೋದು ಕೂಡ ತಮಗೆ ತಿಳಿಬೇಕಾಗ್ತದೆ. ಪೂಜ್ಯರು ದೊಡ್ಡವರು ಇದಾರಂದ್ರೆ ಅವರ ಮಾತುಗಳು, ಅವರ ಸಂಸ್ಕೃತಿ, ಅವರ ವ್ಯವಸ್ಥೆಯನ್ನ ತಮ್ಮ ಮಾತಲ್ಲೇ ಗೊತ್ತಾಗ್ತದೆ ಅವ್ರು ಯಾವ ರೀತಿಯಾಗಿ ಮಾತನಾಡಿದಾರಂತ. ಅದಕ್ಕಾಗಿ ಇವತ್ತು ಅದಲ್ಲದೆ ನಾವು ಮಾತನಾಡುವಂತ ವ್ಯವಸ್ಥೆಯಲ್ಲಿ ಹಲವಾರು ಪೂಜ್ಯರು ಈ ಬಸವಣ್ಣನ ವಚನ ಸಾಹಿತ್ಯವನ್ನು ಇಟ್ಟುಕೊಂಡು ಆ ಸಂಸ್ಕೃತಿಯ ಬಿತ್ತನೆ ಮಾಡುವ ಕಾರ್ಯದಲ್ಲಿ ಕೆಲವೇ ಕೆಲವು ಮಠಾಧೀಶರು ಅಂತ ಹೇಳ್ತಾರೆ, ಮುನ್ನೂರಕ್ಕೂ ಹೆಚ್ಚು ಮಠಾಧೀಶರು ಕೂಡ ಅದರಲ್ಲಿ ಭಾಗಿಯಾಗಿ ತಮ್ಮ ತಮ್ಮ ವ್ಯವಸ್ಥಿತವಾದಂತಹ ಮಠ ಮಾನ್ಯಗಳನ್ನೆಲ್ಲವನ್ನೂ ಕೂಡ ಬಿಟ್ಟು ಆ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಕೊಡುವರಲ್ಲಿ ಹಗಲಿರುಳು ಕೂಡ ಶ್ರಮಿಸಿದ್ದಾರೆ. ನಮ್ಮ ಬಾಲಕಿಯ ಪರಮ ಪೂಜ್ಯರಾಗಿರ್ಬೋದು. ಪ್ರಥಮದಲ್ಲಿ ಬಸವಾದಿ ಪ್ರಮಥರನ್ನು ಹಾಗೂ ನಾಡಿನ ಅರ್ಶನ ಸ್ಮರಣೆ ಮಾಡ್ತಾ ಮೂಲ ನಂದೀಶ್ವರ ಮನಿದು ಇವತ್ತಿನ ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಮಸೀನಾಳ
Sir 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 sir.
ಧಿಕ್ಕಾರ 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 ಧಿಕ್ಕಾರ. ಲಿಂಗಾಯತ ವಿರೋಧಿ ಕಾಡಸಿದ್ದೇಶ್ವರ ಸ್ವಾಮಿಗೆ, ಲಿಂಗಾಯತ ವಿರೋಧಿ ಕಾಡಸಿದ್ದ ಸ್ವಾಮಿಗೆ, ಲಿಂಗಾಯತ ವಿರೋಧಿ ಕಾಡಸಿದ್ದ ಸ್ವಾಮೀಜಿಗೆ ಧಿಕ್ಕಾರ.
ಸರ್, ಸ್ವಲ್ಪ ಸ್ವಲ್ಪ ಹಿಂದಕ್ಕೆ ಹಿಂದಿರೋರು ಬರ್ತಾರೆ.